ಏನು ಬೇಕು ಅದಿತಿಗೆ? ಮಮ್ಮು ಬೇಕಾ ಅದಿತಿಗೆ? ಇವತ್ತು ಹೊಸ ಏನಿರ್ಬೋದು ಇದು? ಗೆಸ್ ಮಾಡಿ ನೋಡೋಣ, ಏನಿರ್ಬೋದು? ಥಿಂಕಿಂಗ್ ಥಿಂಕಿಂಗ್ ಮಾಡಿ. ದೋಸೆ ಪಾಪು, ದೋಸೆ. ಓಕೆನಾ? ಬನ್ನಿ ನೋಡಿ ಇದು, ಬನ್ನಿ ಮಿಕ್ಸ್ ಮಾಡೋಣ. Come, mix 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 mix. ಹಾಂ ಹಾಂ, ಮಾಡಿ. ದೋಸಾ ದೋಸಾ. ಹೇಗಿದೆಪ್ಪ? ಹೇಗಿದೆ? ಸೂಪರ್ ಆಗಿದೆಯಾ? ಆಮೇಲೆ ದೋಸೆ ಹಾಕ್ಕೊಡ್ತೀನಿ, ಓಕೆನಾ? ಬಿಡಿ, ಮಿಕ್ಸ್ ಮಾಡಿ ಚೆನ್ನಾಗಿ. ಇಲ್ಲಿ ಹೆಂಗೆ ಗೊತ್ತಾ ಮಿಕ್ಸ್ ಮಾಡೋದು? ಇಲ್ಲಿ ಹೀಗೆ ಇಟ್ಕೊಂಡು ಗುಡ್ ಜಾಬ್ ಚಿನಿಮಾ. ಕುಡಿ. ಸಾಕು, ಗುಡ್ ಜಾಬ್. ಓಕೆ, ನೀವು ಆಟಾಡಿ ಹೋಗಿ.
ಹಲೋ ಎವ್ರಿಬಡಿ, ಹೇಗಿದ್ದೀರಾ ಎಲ್ಲರೂ? ನಾವು ಆರಾಮಾಗಿದ್ದೀವಿ. ತುಂಬ ದಿನ ಆಗಿತ್ತು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡಿ. ತುಂಬ ರಿಕ್ವೆಸ್ಟ್ ಸಹ ಬರ್ತಾ ಇದೆ, ಯಾಕೆ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಿಲ್ಲ, ಅದಿತಿ ಆ್ಯಕ್ಟಿವಿಟೀಸ್ನ ಅಪ್ಲೋಡ್ ಮಾಡಿ, ಅದಿತಿ ಜೊತೆ ನೀವು ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಅಪ್ಲೋಡ್ ಮಾಡಿ ಅಂತ DMsಗಳನ್ನ ಮಾಡ್ತಾ ಇದ್ದೀರಾ. I am so happy on that. Daily ನಾನು ಕಾಂಟೆಂಟ್ ಇರುವಂಥ ರಿಲೇಟೆಡ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರೋದ್ರಿಂದ ಡೈಲಿ ವ್ಲಾಗ್ ಎರಡೂ ಹಾಕೋದಕ್ಕೆ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಿಲ್ಲ ಡೈಲಿ ವ್ಲಾಗ್ಸ್ನ. ಅದೇ ಕಾರಣ, ಬೇರೆ ಏನೂ ಕಾರಣ ಇಲ್ಲ. ಇವತ್ತು ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಮೆಂಬರ್ಸ್ ಕೇಳ್ತಿದ್ದಂತಹ ಪ್ರಶ್ನೆ, ಅದಿತಿಯ ಒಂದು ಹೇರ್ ಕೇರ್ಗೆ ಏನೇನು ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದೀರಾ, ಯಾವ ಶ್ಯಾಂಪೂನ ಯೂಸ್ ಮಾಡ್ತಿದ್ದೀರಾ ಅಂತ. ಅದಿತಿಗೆ ಶ್ಯಾಂಪೂನ ಚೇಂಜ್ ಮಾಡ್ತಿದ್ದೀನಿ. ಇಷ್ಟು ದಿನ ನಾನು ಯೂಸ್ ಮಾಡ್ತಿದ್ದಿದ್ದು ಸೆಬಾಮೇಡ್, ಇವಾಗ ಅದಿತಿಗೆ ಚೇಂಜ್ ಮಾಡ್ತಿದ್ದೀನಿ. ಫೇಸ್ ಕ್ರೀಮ್ ಸೆಬಾಮೇಡೇ ಇದೆ. ಕಡಲೆ ಹಿಟ್ಟಿನ ಮಸಾಜು ಅದೆಲ್ಲ ಬೆಳಗ್ಗೆ ಇರುತ್ತೆ. ಆ ಮಸಾಜ್ ಆದಮೇಲೆ ಅದಿತಿಗೆ ನಾನು ಸೆಬಾಮೇಡ್ ಕ್ರೀಮ್ನೇ ಹಾಕೋದು, ಲೋಷನ್ಸ್ ಎಲ್ಲ ಅದೇ ಯೂಸ್ ಮಾಡೋದು. ಆದರೆ ಶ್ಯಾಂಪು ಮತ್ತು ಕಂಡೀಷ್ನರ್ಸ್ನ ಇವತ್ತು ಅದಿತಿಗೆ ನಾನು ಪರ್ಚೇಸ್ ಮಾಡಿದ್ದೀನಿ. ಅದರ ಒಂದು ಪ್ರಾಡಕ್ಟು ನನಗೆ ರಿಸೀವ್ ಆಗಿದೆ. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟು. ಆ್ಯಂಡ್ ತುಂಬ ರಿವ್ಯೂಸ್ ನೋಡಿ ಯೋಚನೆ ಮಾಡಿ ನಾನು ಪರ್ಚೇಸ್ ಮಾಡಿರೋದು. ಯಾವುದು ಏನು ಯಾವುದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದಿತಿಗೆ ಇವತ್ತು 4 ಇಂಗ್ರೀಡಿಯೆಂಟ್ನ ಹಾಕಿ ಒಂದು ಪ್ರೋಟೀನ್ ದೋಸೆ ಮಾಡಿಕೊಟ್ಟಿದ್ದೆ. ಅದಿತಿ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದರು. ಆ ವಿಡಿಯೋನ ನೀವು ಆಲ್ರೆಡಿ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಪ್ರೋಟೀನ್ ದೋಸೆ ಅಂತ. ಅದನ್ನು ನೀವಿನ್ನೂ ಚೆಕ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಇವಾಗಲೇ ಚೆಕ್ ಮಾಡಿ. ಮಕ್ಕಳಿಗೆ ಇದು ತುಂಬ ಒಳ್ಳೆಯದು, ರಿಚ್ ಇನ್ ಪ್ರೋಟೀನ್. ಯಾವಾಗಲೂ ಬರೀ ಅಕ್ಕಿ ಮತ್ತು ಉದ್ದಿನಬೇಳೆ ದೋಸೆ ಕೊಡ್ತಾ ಇದ್ದೀವಿ ಅಂತಂದರೆ ಈ ದೋಸೆನ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಎಂಜಾಯ್ ಮಾಡ್ತಾರೆ. ಅದಿತಿನೂ ಅದೇ ರೀತಿ ಎಂಜಾಯ್ ಮಾಡಿದ್ರು. ಡೈಲಿ ಅದಿತಿದು ಮಾರ್ನಿಂಗ್ ರೊಟೀನ್ ಸೇಮೇ ಇರುತ್ತೆ, ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ. ಚೇಂಜಸ್ ಅಂತ ಅಂದರೆ ಆಯಿಲ್ ಮಸಾಜ್ ಮಾತ್ರ, ಅಂತಂದರೆ ಆಯಿಲ್ ಡಿಫ್ರೆನ್ಸ್ ಆಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಅದಿತಿದು ತುಂಬ ಮುದ್ದಾಗಿರುತ್ತೆ ಡೈಲಿ ರೊಟೀನ್. ನಾನು ಅದಿತಿಗೆ ಪನ್ನೀರ್ನ ಮನೆಯಲ್ಲೇ ಮಾಡ್ಕೊಳ್ತೀನಿ, ನನಗೆ ಹೊರಗಡೆಯಿಂದ ತರೋದು ಇಷ್ಟ ಆಗೋದಿಲ್ಲ. ತುಂಬ ಈಸಿ, ನನಗೆ ತುಂಬ ಜನ ಕಾಮೆಂಟ್ ಸಹ ಮಾಡಿದ್ದೀರಾ, ಮನೆಯಲ್ಲೇ ನೀವು ಮಾಡ್ತೀರಾ ಅಂತಂದರೆ ನಮಗೆ ವೀಡಿಯೋ ಅಪ್ಲೋಡ್ ಮಾಡಿ ಅಂತ. ಇದನ್ನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ತುಂಬ ಅರ್ಜೆನ್ಸಿ ಇತ್ತು, ಹೊರಗಡೆ ಹೋಗಬೇಕಿತ್ತು. ಸೊ ಮಾಡಿ ನಾನು ಇದನ್ನು ಅಂತಂದರೆ ಒಂದು 20 ಟು 30 ಮಿನಿಟ್ಸ್ ರೆಸ್ಟ್ಗೆ ಇಡಬೇಕಾಗತ್ತೆ. ನಾನು ಜಾಸ್ತಿ ಹೊತ್ತೇ ಇಡ್ತೀನಿ, ಅದೇನು ತೊಂದರೆ ಇಲ್ಲ. ಮಾಡಿ ನಾನು ಇಟ್ಟಿದ್ದೆ. ಸೊ ಇಷ್ಟು ಬಂದಿದೆ. ಅರ್ಧ ಲೀಟರ್ ಹಾಲಲ್ಲಿ ನಾನು ನಂದಿನಿದು ಆರೆಂಜ್ ಪ್ಯಾಕಲ್ಲಿ ಮಾಡಿರೋದು. ಆರೆಂಜ್ ಪ್ಯಾಕ್ ಬರುತ್ತೆ ಅಲ್ಲ ನಂದಿನಿ ಹಾಲು, ಅದರಲ್ಲಿ ಮಾಡಿರೋದು ಆರೆಂಜ್ ಕಲರ್. ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಎಲ್ಲ. ನಾನು ಇದನ್ನು ಒಂದು 2-3 ದಿನದಲ್ಲೇ ಖಾಲಿ ಮಾಡಿಬಿಡ್ತೀನಿ, ತುಂಬ ದಿನವೂ ಇಡೋದಿಲ್ಲ. ಈ ರೀತಿ ಬಾಕ್ಸ್ಗೆ ಹಾಕಿ ಅದಿತಿಗೆ ಇಟ್ಟರೆ, ಅದಿತಿಗೆ ಪನ್ನೀರ್ ಅಂತಂದರೆ ತುಂಬ ಇಷ್ಟ. ಪನ್ನೀರಿಂದ ವೆಯ್ಟ್ ಗೇನ್ ಆಗುತ್ತೆ, ಮಕ್ಕಳಿಗೆ ತುಂಬ ಒಳ್ಳೆಯದು. ಮಕ್ಕಳು ತುಪ್ಪ ತಿನ್ನಲ್ಲ, ಹಾಲು ಕುಡಿಯಲ್ಲ ಅಂತಂದರೆ ನೀವು ಈ ರೀತಿ ಪನ್ನೀರ್ನ ಮಕ್ಕಳಿಗೆ ಮಾಡಿಕೊಡ್ಬೋದು, ವೆರಿ ಈಸಿ. ಮುಂದಿನ ದಿನಗಳಲ್ಲಿ ನಾನು ಪನ್ನೀರ್ನ ಹೇಗೆ ಮಾಡೋದು ಮನೇಲಿ ಅಂತ ಅಪ್ಲೋಡ್ ಮಾಡ್ತೀನಿ, you can check.
Hi all, evening 5:30 ಆಗಿದೆ. ಈಗ ಪನ್ನೀರೆಲ್ಲ ಸೆಟ್ ಮಾಡಿ ಇಟ್ಟಿದ್ದೆ, ನೀವು ನೋಡಿದ್ರಿ ಎಲ್ಲ. ಸೊ ನನಗೆ ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ತುಂಬ ಇಷ್ಟ. ಯಾಕಂತಂದರೆ ಹೊರಗಡೆ ತಂದಿರೋದನ್ನ ಅಂತಂದರೆ ಈಗ ಎಕ್ಸಾಂಪಲ್ ಅವ್ರು ಮಾಡಿ ಎಷ್ಟು ದಿನ ಇಟ್ಟಿರ್ತಾರೋ ಅದನ್ನು ಫ್ರೀಝರಲ್ಲಿ ಇಟ್ಟು, ನಂಗೆ ಯೂಶ್ವಲಿ ಫ್ರೀಸಿಂಗಲ್ಲಿ ಇಟ್ಟಿರೋದನ್ನ ಅದಿತಿಗೆ ನನಗೆ ಯೂಶ್ವಲಿ ನಾನು ನಮ್ಮ ಮನೆಯಿಂದನೂ ಫ್ರಮ್ ನಮಗೆ ಚಿಕ್ಕ ವಯಸ್ಸಿಂದನೂ ಫ್ರಿಡ್ಜ್ ಅನ್ನೋದನ್ನು, ಫ್ರಿಜ್ಜಲ್ಲಿ ಇಟ್ಟಿರೋದನ್ನು ತಿನ್ನೋದು ಅಷ್ಟು ಅಭ್ಯಾಸ ಇಲ್ಲ, ನನಗಿಷ್ಟ ಆಗಲ್ಲ. ಕೆಲವೊಂದು ಸಲ ನಾನ್ ವೆಜ್ ಎಲ್ಲ ಅದೆಲ್ಲ ಇಷ್ಟಪಟ್ಟು ಅದೇನೋ ನನಗೆ ಅದು ಯಾರು ಏನೇ ಕೊಡಲಿ, ಅಕಸ್ಮಾತ್ ಅವ್ರು ಹೇಳಿಲ್ಲ ಅಂತ ಅಂದ್ರೂ ಫ್ರಿಜ್ಜಲ್ಲಿ ಇಟ್ಟು ಅದನ್ನು ಬಿಸಿ ಮಾಡಿ ಕೊಟ್ಟಾಗ ಅವ್ರು ಏನೂ ಹೇಳಿಲ್ಲ ಅಂತಂದರೆ ನಂಗೆ ಅದು ಗೊತ್ತಾಗುತ್ತೆ. ಅದು ಒಂಥರ ನನಗದು ಸ್ಮೆಲ್ ಅಂತ ಅನಿಸುತ್ತೆ. ಸೊ ನನಗಿಷ್ಟ ಆಗಲ್ಲ. ಅದಕ್ಕೆ ಅದಿತಿಗೋಸ್ಕರನೂ ನಾನು ಪನ್ನೀರ್ನ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ವೆರಿ ಬೆಸ್ಟ್ ಆ್ಯಕ್ಚುಲಿ. ತುಂಬ ಇನ್ ಟರ್ಮ್ಸ್ ಆಫ್ ಕಾಸ್ಟಲ್ಲಿ ನಾವು ನೋಡೋದಾದರೆ ಈಗ ಒಂದು 100 ಗ್ರಾಮ್ಸ್ ಪನ್ನೀರ್ನ ನಾವು 100 ರುಪೀಸ್ಗೆ ತರಬೇಕಾಗತ್ತೆ. ಈಗ ಎಕ್ಸಾಂಪಲ್ ಅಮೂಲ್ ಇರ್ಬೋದು ಅಥವಾ ನಂದಿನಿ ಇರ್ಬೋದು. ಆದರೆ ನಾನು ಅರ್ಧ ಲೀಟರಲ್ಲಿ ಒಂದಿಷ್ಟಗ್ಲ ಒಂದು ನಾನು ಇವಾಗ ತೋರಿಸಿದಲ್ವ ನಿಮಗೆ, ಸೊ ಅಷ್ಟು ಮಾಡ್ಕೊಳ್ತೀನಿ. 1 ಲೀಟರಲ್ಲಿ ಮೊನ್ನೆ ಮನೆಯವ್ರಿಗೆಲ್ಲರಿಗೂ ಪನ್ನೀರ್ದು ಬಟರ್ ಮಸಾಲ ಮಾಡಿದ್ದೆ ಆ್ಯಂಡ್ ಅದಿತಿಗೆ ಒಂದು ಕ್ಯೂಬ್ ಅಷ್ಟು ಇಟ್ಟಿದ್ದೆ. ನಿನ್ನೆ ಹೊರಗಡೆ ಹೋಗಿದ್ವಿ, ಅದಿತಿಗೆ ಕೊಡೋಕ್ಕಾಗಲಿಲ್ಲ. ಅದಿತಿ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಡೇ. ಇವತ್ತು ಅದಿತಿಗೆ ಸಂಜೆ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಬೆಳಗ್ಗೆ ಮತ್ತು ಮಧ್ಯಾಹ್ನದವರೆಗೂ ಹೊರಗಡೆನೇ ಇದ್ವಿ. ಬಂದು ಅದಿತಿ ಊಟ ಮಾಡಿ ಆಲೂ ರೈಸ್ ಮಾಡಿಕೊಟ್ಟಿದ್ದೆ ಇವತ್ತು. ಊಟ ಮಾಡಿ ಮಲ್ಕೊಂಡಿದ್ದಾರೆ. I don't know ಎಷ್ಟೊತ್ತಿಗೆ ಎದೊಳ್ತಾರೆ ಅಂತ. ಪ್ಲಮ್ ಫ್ರೂಟದು ಜ್ಯೂಸ್ ಬೇರೆ ಮಾಡಿಕೊಡ್ಬೇಕು ಅದಿತಿಗೆ. ಅದನ್ನು ಮಾಡ್ಕೊಡ್ಲಾ ಪನ್ನೀರ್ ಮಾಡ್ಕೊಡ್ಲಾ ನೋಡ್ತಾ ಇದ್ದೀನಿ. ಅಕಸ್ಮಾತ್ ಇವತ್ತು ಪನ್ನೀರ್ ಮಾಡಿಕೊಟ್ಟಿಲ್ಲ ಅಂತಂದರೆ ನಾಳೆ ಒಂದು ನ್ಯೂ ರೆಸಿಪಿ ಅದಿತಿಗೆ ಅಥವಾ ಟಾಡ್ಲರ್ಸ್ ರೆಸಿಪಿನ ನಾನು ಟ್ರೈ ಮಾಡಿ ಅದಿತಿಗೆ ಅದನ್ನು ಕೊಡ್ತೀನಿ. ಅದಿತಿಗೆ ಇಷ್ಟ ಪನ್ನೀರ್ ಅಂತಂದರೆ ನೀವು ಯಾವ ರೀತಿ ಆದ್ರೂ ಕೊಡಿ, ಅದಿತಿಗೆ ಪನ್ನೀರ್ ಇಷ್ಟ ಆಗುತ್ತೆ. ಇವತ್ತು ತುಂಬ ದಿನ ಆಗಿತ್ತಲ್ಲ ನಾನು ವ್ಲಾಗ್ನ ಮಾಡಿ, ಇವತ್ತು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನೀವು ನೋಡಿದ್ರಿ, ಬೆಳಗ್ಗೆ ದೋಸಾ ರೆಸಿಪಿ ಮಾಡಿದ್ದೆ, 4 ಇಂಗ್ರೀಡಿಯೆಂಟ್ನ ಹಾಕಿ. ಆ ದೋಸಾ ರೆಸಿಪಿ ತುಂಬ ಚೆನ್ನಾಗಿ ಬಂತು, ಅದಿತಿ ತುಂಬ ಇಷ್ಟಪಟ್ಟರು.
ನಾಲ್ಕು ರೆಸಿಪಿ ಏನೇನು, ಹೇಗೆ ಮಾಡೋದು. ಒಂದು ನಿಮಿಷ, ನಾನು ಕಿಟಕಿ ಹಾಕ್ಬಿಡ್ತೀನಿ, ಡಿಸ್ಟರ್ಬೆನ್ಸ್ ಬರ್ತಾ ಇದೆ. ಒಂದು ನಿಮಿಷ. ಹಾಂ, ನಾಲ್ಕು ಇಂಗ್ರೀಡಿಯೆಂಟ್ ಏನೇನೆಲ್ಲ ಹಾಕಿದ್ದೀನಿ ಅಂತ ನಾನು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದೆ, ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿಬಿಟ್ಟೆ. ಏನಕ್ಕಂತಂದರೆ ನಾನೇ ಒಂದು ಸಲ ಅಂದರೆ ಮಾಡೋಣ ಬಿಡು, ಮಾಡೋಣ ಬಿಡು, ಮಾಡೋಣ ಬಿಡು ಅಂತ ಅಂದ್ಕೊಂಡು ಇದು ಇನ್ಸ್ಟಾಗ್ರಾಮಲ್ಲಿ ಸ್ಟೋರೀಸ್ಗೆ ಅಪ್ಲೋಡ್ ಮಾಡಿರ್ತೀನಿ, ಅಪ್ಡೇಟ್ ಮಾಡಿರ್ತೀನಿ ನಿಮ್ಮೆಲ್ಲರಿಗೂ. ನೀವು ನನಗೆ ಮೆಸೇಜ್ ಮಾಡಿ ಕೇಳ್ತಾನೆ ಇರ್ತೀರ, ರೆಸಿಪಿ ತೋರಿಸಿ ಅಕ್ಕ, ರೆಸಿಪಿ ತೋರಿಸಿ ಮೇಡಮ್ ಅಂತ. ನಾನು ತುಂಬ ಲೇಟಾಗಿ ಮಾಡ್ತೀನಿ, ಅದು ಆ ತಪ್ಪು ಮಾಡಬಾರ್ದು. ಇವತ್ತು ಬೆಳಗ್ಗೆ ಮಾಡಿದ್ನಲ್ಲ, ಸೊ ಮಧ್ಯಾಹ್ನ ಈವ್ನಿಂಗ್ ಅಷ್ಟೇ, ಇವತ್ತು ನೈಟ್ ಅಷ್ಟರಲ್ಲಿ ನಾನು ಅಪ್ಲೋಡ್ ಮಾಡಿಬಿಡ್ಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೆ. ಅದಿತಿ ಊಟ ಆದಮೇಲೆ ಬೆಳಗ್ಗೆ ನ್ಯಾಪೇ ಮಾಡಿರಲಿಲ್ಲ, ಜಸ್ಟ್ ಬೈಕಲ್ಲಿ ಹೋಗಿದ್ವಿ ಹೊರಗಡೆ ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ಅದಿತಿ ಬೈಕಲ್ಲಿ ಒಂದು ಅರ್ಧ ಗಂಟೆ ಮಲ್ಕೊಂಡ್ರು. ಏನಕ್ಕಂತಂದರೆ ನಾವು ಹೋಗಿದ್ದ ಕೆಲಸ ಇಳಿದು ಹೋಗಿ ಮಾಡ್ಕೊಂಡು ಬರುವಂಥ ಕೆಲಸ, ಮಧ್ಯ ಮಧ್ಯ ಸ್ಟಾಪ್ ಮಾಡ್ತಾನೆ ಇದ್ವಿ, ಬೈಕ್ನ ಇಳಿತಾ ಇದ್ವಿ. ಅದಿತಿಗೆ ಡಿಸ್ಟರ್ಬ್ ಸ್ಲೀಪ್ ಇತ್ತು, ಸೊ ಮಲ್ಕೊಳ್ಳೇ ಇಲ್ಲ, ಆರಾಮಾಗಿ ಎಂಜಾಯ್ ಮಾಡಿದ್ರು ಒಂದು ಟ್ರಾವೆಲಿಂಗ್ನ. ಬಂದ ಮೇಲೆ ಆಲೂ ರೈಸ್ನ ತಿಂದು ಅದು ಆರಾಮಾಗಿ ಅದಿತಿ ಮಲ್ಕೊಂಡ್ರು. 3:45ಕ್ಕೆ ಅದಿತಿ ಮಲ್ಕೊಂಡಿದ್ದು, 5:30 ಆಗಿದೆ, ಇನ್ನೂ ಎದ್ದಿಲ್ಲ. ಅವ್ರು ಎದ್ದಾಗ್ಲೇ ಎದ್ದೊಳ್ಳಿ ಅಂತ ಅಂದ್ಬಿಟ್ಟು ನಾನು ಎಬ್ಸಕ್ಕೆ ಹೋಗಿಲ್ಲ. ಅಕಸ್ಮಾತ್ ಲೇಟಾಗಿದ್ದರೆ ನಾನು ಅದಿತಿಗೆ ಹಾಲು ಕೊಡಲ್ಲ, ಡೈರೆಕ್ಟ್ ಊಟನೇ, ಮುದ್ದೆ ಕೊಡ್ತೀನಿ ಇವತ್ತು. ಎಸ್, ಸೊ ಈ ತುಂಬ ದಿನ ಆಗಿತ್ತಲ್ಲ ನಾನು ವ್ಲಾಗ್ ಮಾಡಿ, ಇವತ್ತು ಮಾಡ್ತಾಯಿದ್ದೀನಿ. ಎಸ್, ಇವತ್ತು ನನಗೆ ಒಂದು ಪಾರ್ಸೆಲ್ ರಿಸೀವ್ ಆಯಿತು. ನಾನು ಇದನ್ನು ಆರ್ಡರ್ ಮಾಡಿದ್ದೆ. ಯಾವುದು ಅಂತಂದರೆ ಲಿಟಲ್ ರಿಚುವಲ್ಸ್ ಕಡೆಯಿಂದ. ನಿಮ್ಮೆಲ್ಲರಿಗೂ ಗೊತ್ತು, ಅದಿತಿಗೆ ನಾನು ಲಿಟಲ್ ರಿಚುವಲ್ಸ್ ಕಡೆ ಅಂತಂದರೆ ಲಿಟಲ್ ರಿಚುವಲ್ಸ್ ಅವ್ರದ್ದು ಆಯಿಲ್ನ ಅದಿತಿಗೆ ಯೂಸ್ ಮಾಡ್ತಿದ್ದೀನಿ. ಯಾವ ಯಾವ ಆಯಿಲ್ ಅಂತಂದರೆ ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ಅದಾದಮೇಲೆ ಕೊಬ್ಬರಿ ಎಣ್ಣೆ, ಇದು ಕೋಕೋನಟ್ ಆಯಿಲು ಮತ್ತು ಬ್ಲ್ಯಾಕ್ ಸಿಸೇಮ್ ಆಯಿಲ್, ಯಾವುದದು ಎಳ್ಳೆಣ್ಣೆ, ಆ ಮೂರು ಆಯಿಲ್ನ ನಾನು ಯೂಸ್ ಮಾಡ್ತಿದ್ದೀನಿ. ತುಂಬ ಜನ ನನ್ನನ್ನು ಏನು ಡೌಟ್ಫುಲ್ಲಾಗಿ ಕೇಳ್ತಿದ್ದೀರಾ, ನಿಜವಾಗ್ಲೂ ನೀವು ಇದನ್ನು ಯೂಸ್ ಮಾಡ್ತಿದ್ದೀರಾ ಅಂತ ಕೆಲವರು ಕೇಳ್ತೀರಾ. ಅದಾದಮೇಲೆ ಡೈಲಿ ಅದಿತಿಗೆ ಆಯಿಲ್ ಮಸಾಜ್ ಮಾಡ್ತೀರಾ ಅಂತ ಕೇಳ್ತೀರಾ. ಆ್ಯಂಡ್ ಇದು ಇಷ್ಟೊಂದು ಕಾಸ್ಟ್ಲಿ ಇದೆ, ನೀವು ಡೈಲಿ ನಿಜವಾಗ್ಲೂ ಯೂಸ್ ಮಾಡ್ತಿದ್ದೀರಾ ಅಂತಲೂ ಕೇಳ್ತಿದ್ದೀರಾ. ನಿಮಗೆ ಗೊತ್ತಿದೆ, ಇನ್ ಟರ್ಮ್ಸ್ ಆಫ್ ಪ್ರೈಸ್ ಬಗ್ಗೆ ನಮಗೂ ಕಮಿಟ್ಮೆಂಟ್ಸ್ ಇದೆ, ಎಲ್ಲನೂ ಇದೆ. ಬಟ್ ಆದರೆ ಅದಿತಿ ವಿಷಯಕ್ಕೆ ಬಂದರೆ what is best ಅಂತಲೇ ನಾವು ಹುಡ್ಕೋದು. I know Little Rituals bit costly, but ಖಂಡಿತವಾಗ್ಲೂ ಟ್ರಸ್ಟ್ ವರ್ತಿ, ಪ್ಲ್ಯಾಂಟ್ ಬೇಸ್ಡ್, ಯಾವುದೇ ರೀತಿ ಕೆಮಿಕಲ್ ಇಲ್ಲ. ಇವಾಗ ಚೆನ್ನಾಗಿ ಮಗುವಿನ ಒಂದು ಫೇಸ್ಗಿರ್ಬೋದು ಅಥವಾ ಬಾಡಿಗಿರ್ಬೋದು ಸೆಟ್ಟಾಗಿ ಸ್ವಲ್ಪ ದಿನ ಆದಮೇಲೆ ಅದರಿಂದ ಎಫೆಕ್ಟ್ ಆದರೆ ನಾವು ಡಾಕ್ಟರ್ಗೆ ಹೋಗಿ ತೋರಿಸಲ್ವಾ, ಅಲ್ಲಿ ಡಾಕ್ಟರ್ ಕನ್ಸಲ್ಟೇಷನ್ ಕೊಡೋದಿಲ್ವಾ? ಸೊ ಅದಕ್ಕೋಸ್ಕರ ಇದು ಸ್ವಲ್ಪ ಕಾಸ್ಟ್ಲಿ ಆದ್ರೂ, ಎಣ್ಣೆ ಖಂಡಿತವಾಗ್ಲೂ ಕಾಸ್ಟ್ಲಿ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಅದಿತಿಗೆ ನಾನು ದಿನ ಬಿಟ್ಟು ದಿನ, ಈಗ ಮಂಡೇ ಯೂಸ್ ಮಾಡಿದ್ರೆ ಲಿಟಲ್ ರಿಚುವಲ್ಸ್ ನಾನು ತಿರ್ಗಾ ಯೂಸ್ ಮಾಡೋದೇ ವೆಡ್ನೆಸ್ಡೇ, ತಿರ್ಗಾ ಫ್ರೈಡೆ, ತಿರ್ಗಾ ಸಂಡೇ, ಆ ರೀತಿ ಆಲ್ಟರ್ನೇಟಿವ್ಸ್ ಡೇಸ್ ನಾನು ಯೂಸ್ ಮಾಡ್ತೀನಿ. ಇನ್ನು ಮಿಕ್ಕಿದ ದಿನ ನಾರ್ಮಲ್, ಈಗ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಗಾಣದ ಮಾಗಡಿ ಅಲ್ಲಿ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಎಲ್ಲ ಸಿಗುತ್ತಲ್ಲ, ಅದನ್ನು ಮನೇಲಿ ಇರುತ್ತಲ್ಲ, ಅದನ್ನು ನಾನು ಮಧ್ಯ ಮಧ್ಯದಲ್ಲಿ ಯೂಸ್ ಮಾಡ್ತೀನಿ. ದಿನಾಗಲೂ ಇದನ್ನು ಯೂಸ್ ಮಾಡಲ್ಲ. ಬರೀ ಮೈಗೆ ಮಾತ್ರ ನಾನು ಅದಿತಿಗೆ ಇದನ್ನು ಹಾಕ್ತೀನಿ, ಫೇಸ್ಗೆ ಹಾಕ್ತೀನಿ. ಕೆಲವೊಂದು ಸಲ ಮೈಗೆ ಹಾಕಿಲ್ಲ ಅಂತ ಅದು ಅಟ್ಲೀಸ್ಟ್ ಫೇಸ್ಗಾರು ಹಾಕ್ತೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಆಯಿಲಲ್ಲಿ. ನನಗೆ ತುಂಬ ಇಷ್ಟ ಆಯಿತು ಈ ಲಿಟಲ್ ರಿಚುವಲ್ಸ್ ಬ್ರ್ಯಾಂಡ್. ಅದಕ್ಕೋಸ್ಕರ ನಾನು ಅದಿತಿಗೆ ಶ್ಯಾಂಪು ಆ್ಯಂಡ್ ಒಂದು ಕಂಡೀಷ್ನರ್ ತರಿಸ್ಕೊಂಡಿದ್ದೀನಿ. ಆರ್ಡರ್ ಮಾಡಿದ್ದೆ ಆಲ್ರೆಡಿ, ಒಂದು 5-6 ಡೇಸ್ ಆಯಿತು ಆರ್ಡರ್ ಮಾಡಿ. ನನಗೆ ಪಾರ್ಸಲ್ ಇವತ್ತು ರಿಸೀವ್ ಆಯಿತು. This is plant based hair shampoo, yes, and ಇದು ಪ್ಲ್ಯಾಂಟ್ ಬೇಸ್ಡ್ ಹೇರ್ ಕಂಡೀಷ್ನರ್. ಏನಪ್ಪ ಇದು, ಮಗುಗೂ ಕಂಡೀಷ್ನರ್ನ ಯೂಸ್ ಮಾಡ್ಬೋದಾ ಅಂತ ನೀವು ಕೇಳೋದಾದರೆ, ಎಸ್, ಖಂಡಿತವಾಗ್ಲೂ ಕಂಡೀಷ್ನರ್ಸ್ನ ಯೂಸ್ ಮಾಡ್ಬೋದು ಮಕ್ಳಿಗೂ. This is completely plant based. ಯಾಕಪ್ಪ ಲಿಟಲ್ ರಿಚುವಲ್ಸ್ನ ನಾನು ಸೆಲೆಕ್ಟ್ ಮಾಡಿದೆ ಇವಾಗ ಅಂತಂದರೆ, ಇದು ಕಂಪ್ಲೀಟ್ಲಿ ಪ್ಲ್ಯಾಂಟ್ ಬೇಸ್ಡ್ ಆಗಿದೆ ಆ್ಯಂಡ್ FDA approve ಆಗಿದೆ. ಅದಾದಮೇಲೆ ಪ್ಯಾರಬೆನ್ ಫ್ರೀ, ಸಲ್ಫೇಟ್ ಫ್ರೀ. ನೀವು ನನ್ನ ವೀಡಿಯೋಸ್ಗಳಲ್ಲಿ ನೋಡ್ತಿರ್ತೀರ, ನಾನು ಯೂಸ್ ಮಾಡೋದು ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಆಗಿರಬೇಕು ಅಥವಾ ಪ್ಲ್ಯಾಂಟ್ ಬೇಸ್ಡ್ ಆಗಿರಬೇಕು. ಸೊ ತುಂಬ ವೀಡಿಯೋನೇ ಮಾಡಿದ್ದೀನಿ ಅಂತಂದರೆ ಮಕ್ಕಳ ಪ್ರಾಡಕ್ಟ್ಸ್ನ ನಾವು ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಂತ. ಆ್ಯಂಡ್ ಇದು ಅಲರ್ಜಿನ್ ಫ್ರೀ ಆ್ಯಂಡ್ ಸರ್ಟಿಫೈಡ್ ಆಗಿದೆ. ಇದು ಕಂಪ್ಲೀಟ್ಲಿ ವೀಗನ್ ಆ್ಯಂಡ್ SLS ಮತ್ತು SLSS ಅಂತ ಹೇಳಿದ್ನಲ್ಲ ಲಾಸ್ಟ್ ಟೈಮ್, SLES ಅಂತ, ಅದೂ ಫ್ರೀ ಆಗಿದೆ. ಯಾವುದೇ ರೀತಿ ಕೆಮಿಕಲ್ ಇದರಲ್ಲಿ ಯೂಸ್ ಮಾಡಿರೋದಿಲ್ಲ. 0% ಕೆಮಿಕಲ್ ಇದರಲ್ಲಿ ನಾವು ಟ್ರಸ್ಟ್ ಮಾಡ್ಬೋದು. ಕೆಮಿಕಲ್ ಅಂತೂ ಕಂಪ್ಲೀಟಾಗಿ ಯೂಸೇ ಮಾಡಿರೋದಿಲ್ಲ ಈ ಪ್ರಾಡಕ್ಟ್ಸಲ್ಲಿ. ಆ್ಯಂಡ್ ಮಿನರಲ್ ಆಯಿಲ್ನ ಮಾತ್ರ ಯೂಸ್ ಮಾಡಿರ್ತಾರೆ. ಯಾವುದೇ ರೀತಿ ಈ ಏನು ಪೆಟ್ರೋಲಿಯಂ ಆಯಿಲ್ಸ್ ಬರುತ್ತೆ ಅಲ್ಲ, ಅಂತಂದರೆ ಅದು ಮಕ್ಕಳ ಸ್ಕಿನ್ಗೆ ತುಂಬ ಹಾರ್ಮ್ ಮಾಡುತ್ತೆ. ಪೆನಿಟ್ರೇಟ್ ಆದಾಗ ಮಕ್ಕಳಿಗೆ ಸನ್ ಬರ್ನ್ ಆಗೋದು, ಅಂದರೆ ಕಪ್ ಕಪ್ ಆಗೋದು ಮಕ್ಕಳ ಸ್ಕಿನ್, ಅದೆಲ್ಲ ಆಗುತ್ತೆ. ಬಟ್ ಇದು ಮಿನರಲ್ ಆಯಿಲ್ ಯೂಸ್ ಮಾಡಿರೋದ್ರಿಂದ ನಾನು ಈ ಶ್ಯಾಂಪೂ ಆ್ಯಂಡ್ ಕಂಡೀಷ್ನರ್ನ ತೊಗೊಂಡೆ. ಅದಿತಿಗೆ ನೀವು ನೋಡ್ಬೋದು, ಕೂದಲು ತುಂಬ ಉದ್ದ ಬಂದಿದೆ, ತುಂಬ ಒಂಥರ ಏನು ಬಫಿ ಬಫಿಯಾಗಿ ಕೂದಲು ಬಂದಿದೆ. ಅದಕ್ಕೋಸ್ಕರ ಶ್ಯಾಂಪೂನ ಚೇಂಜ್ ಮಾಡೋಣ ಅಂತ ತುಂಬ ದಿನದಿಂದ ರಿಸರ್ಚ್ ಮಾಡ್ತಿದ್ದೆ, ಯಾವುದು ಯಾವುದು ಅಂತ. ಮಾಮಾ ಅರ್ಥದೂ ನಾನು ನೋಡಿದೆ, ಬಟ್ ಮಾಮಾ ಅರ್ಥಗಿಂತ ಈ ಒಂದು ಏನಂತ ಹೇಳೋದು, ಲಿಟಲ್ ರಿಚುವಲ್ಸ್ ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. I'm sorry, I am not denying any brand here. ಅಂತಂದರೆ ಯಾವುದು ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ ಅಂತ ನಾನು ಹೇಳ್ತಲ್ಲ. ನನಗೆ ಇಷ್ಟ ಆಗಿದೆ, it's my personal opinion. ಮಾಮಾ ಅರ್ತ್ಗಿಂತ ಇದರ ಒಂದು ಏನಂತ ಹೇಳೋದು, I like towards it ಅಂತಂದರೆ ಪ್ಯಾರಬಿನ್ ಫ್ರೀ ಅದೆಲ್ಲನೂ ಅದೂ ಇದೆ. ಬಟ್ ಇದು ಕಂಪ್ಲೀಟ್ಲಿ ಮಿನರಲ್ ಆಯಿಲ್ ಇರೋದ್ರಿಂದ ನನಗೆ ಇಷ್ಟ ಆಯಿತು. ಅದಕ್ಕೋಸ್ಕರ I am just going for this. ತುಂಬ ಚೆನ್ನಾಗಿದೆ, ಒಂಥರ ಕ್ಯೂಟಾಗಿದೆ ನೋಡೋಕ್ಕೆ, and smell is also really nice. ನನಗೆ ಏನಂತ ಅನಿಸಿದೆ ಅಂತಂದರೆ, ಅದಿತಿಗೆ ತಲೆಗೆ ಸ್ನಾನ ಮಾಡಿಸಾದ್ಮೇಲೆ ಎಷ್ಟು ಚೆನ್ನಾಗಿರುತ್ತೆ ಸ್ಮೆಲ್ ಅಂತ ನಾನು I am waiting. ಇವತ್ತು ಯಾವಾರ? ಗುರುವಾರ, ಶುಕ್ರವಾರ ಇಲ್ಲ, ಇವತ್ತು ಎಣ್ಣೆ ಹಚ್ಚಿದ್ರೆ ನಾನು ಶನಿವಾರನೇ ಅದಿತಿಗೆ ಸ್ನಾನ ಮಾಡಿಸೋದು. ಆ್ಯಕ್ಚುಲಿ ನಾನು ಫಾಲೋ ಮಾಡ್ತಿದ್ದು ಸೋಮವಾರ ಮತ್ತು ಶುಕ್ರವಾರ. ಸಮ್ how changes ಆಗಿಬಿಟ್ಟಿದೆ. ಈಗ ಸೋಮವಾರ ಮತ್ತು ಶುಕ್ರವಾರ ನನಗೆ ತಲೆಗೆ ಅದಿತಿಗೆ ಸ್ನಾನ ಮಾಡ್ಸೋಕ್ಕೆ ಆಗ್ತಿಲ್ಲ. ಬೇರೆ ಡೇಸಲ್ಲಿ ಅದು it happens from ಧರ್ಮಸ್ಥಳಕ್ಕೆ ಹೋಗಿದ್ವಲ್ಲ, ಅವಾಗ ಒಂದು ಶಫಲ್ ಆಗಿದ್ದು ಇನ್ನೂ ಸರಿ ಮಾಡ್ಕೊಳ್ಳೋಕೆ ನಂಗೆ ಸಾಧ್ಯನೇ ಆಗಿಲ್ಲ. ಅದಿತಿಗೆ ನಾಳೆ ಶುಕ್ರವಾರ ಅಲ್ವಾ, ಶುಕ್ರವಾರ ನೈಟ್ ಎಣ್ಣೆ ಹಚ್ಚಿದ್ರೆ ಶನಿವಾರ ಭಾನುವಾರ ಎಣ್ಣೆ ತಲೆಯಲ್ಲಿ ಇರಲಿ, ಸೋಮವಾರ ನಾನು ರೀಸ್ಟಾರ್ಟ್ ಮಾಡಿಬಿಡ್ತೀನಿ ಆ ರೊಟೀನ್ಗೆ. ಸೊ ಇದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. This is shampoo. This is completely plant protein hair shampoo. And ಇನ್ನೊಂದು ಕಂಡೀಷ್ನರ್. ಕಂಡೀಷ್ನರು ತುಂಬ ಚೆನ್ನಾಗಿದೆ, ಸ್ಮೆಲ್ ಅಂತೂ ಸಕ್ಕತ್ತಾಗಿದೆ. ಅದಿತಿಗೆ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಸ್ಕ್ಯಾಲ್ಪ್ಗೂ ಹಾಕಿದ್ರು ಯಾವುದೇ ರೀತಿ ತೊಂದರೆ ಇಲ್ಲ. ಜಸ್ಟ್ ಸ್ಮಾಲ್ ಅಮೌಂಟ್ ಹಾಕಬೇಕು, ತುಂಬ ಜಾಸ್ತಿ ಹಾಕಬಾರ್ದು ಮಕ್ಕಳಿಗೆ. It completely ಮಕ್ಕಳಿಗೋಸ್ಕರನೇ ಮಾಡಿರೋದ್ರಿಂದ ಇದನ್ನು ಟ್ರಸ್ಟ್ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ. ಎಸ್, ಸೀರಿಯಸ್ಲಿ ಏನು ಇದು ಮಾಡ್ತಾ ಇಲ್ಲ ನಾನು. ತುಂಬ ಚೆನ್ನಾಗಿದೆ, ಒಂಥರ ನ್ಯಾಚುರಲ್ ಆಗಿದೆ ಸ್ಮೆಲ್ಲು. ಎಸ್, ಇದನ್ನು ಅದಿತಿಗೆ ಯೂಸ್ ಮಾಡ್ತೀನಿ ನಾನು. ಎಸ್, ಯೂಸ್ ಮಾಡಿ ರಿವ್ಯೂ ಹೇಳ್ತೀನಿ. ಖಂಡಿತವಾಗ್ಲೂ ಲಿಟಲ್ ರಿಚುವಲ್ಸ್ನ ನಾನು ಕಣ್ಣು ಮುಚ್ಕೊಂಡು, ಯಾಕಂತಂದರೆ ಆಯಿಲಲ್ಲೇನೆ ನಂಗೆ ರಿಸಲ್ಟ್ ಗೊತ್ತಾಗಿದೆ. ತುಂಬ ಜನ ಕೇಳ್ತಿದ್ರಿ ಪ್ರಮೋಷನ್ಗೋಸ್ಕರ ನೀವೇನಾದರೂ ಇದನ್ನು ಸ್ಟೋರಿಗೆ ಹಾಕ್ತಿದ್ದೀರಾ ಅಂತ ಕೇಳ್ತಿದ್ರೆ, ಖಂಡಿತವಾಗ್ಲೂ ಇಲ್ಲ. ನಾನು 6 ಮಂತ್ಸ್ ಇದನ್ನು ಯೂಸ್ ಮಾಡಿ ಅದಾದಮೇಲೆ ನನಗೆ ಲಿಟಲ್ ರಿಚುವಲ್ಸ್ ಕಡೆಯಿಂದ ಅಪ್ರೋಚ್ ಬಂದಿದ್ದು that please ಇದನ್ನು ನೀವು ಪ್ರಮೋಟ್ ಮಾಡಿ ಅಂತ. So then I went for it. ನೀವು ನೋಡಿರ್ಬೋದು ನನ್ನ ಸ್ಟೋರೀಸಲ್ಲಿ ಅಥವಾ ನನ್ನ ಕೊಲ್ಯಾಬ್ರೇಷನ್ಸ್ ಯಾವುದೂ ನಾನು ಯಾವುದೋ ಎಲ್ಲ ಬರುತ್ತೆ. ತುಂಬ ಜನ ನನಗೆ ಕೊಲ್ಯಾಬ್ರೇಟ್ ಮಾಡಿ ಅಂತ ಕೇಳ್ತಾರೆ. ನಾನು ಯಾವುದು ಟ್ರಸ್ಟ್ ವರ್ತಿ ಇದೆ ಆ್ಯಂಡ್ ಯಾವುದು, ಈಗ ಎಕ್ಸಾಂಪಲ್ ನಾನು ಇನ್ವೆಸ್ಟ್ ಮಾಡಿನೇ ತೊಗೊಂಡಿರ್ತೀನಿ. ಯಾವುದೇ ಒಂದು ಇನ್ವೆಸ್ಟ್ ಮಾಡಿ ತೊಗೊಂಡಾಗ ಅದು ಚೆನ್ನಾಗಿಲ್ಲ ಅಂತಂದರೆ how we, example ನಾನು ಹೇಗೆ ಫೀಲ್ ಮಾಡ್ತೀನಿ, ದುಡ್ಡು ಹೋಯ್ತು ಅಂತ ನಾನು ಅವ್ರನ್ನ ಟ್ರಸ್ಟ್ ಮಾಡಿ ತಪ್ಪು ಅಂತ ನಾನು ಹೇಗೆ ಬೇಜಾರು ಮಾಡ್ಕೊಳ್ತೀನಿ, ಅದೇ ರೀತಿ ನನ್ನನ್ನು ನಂಬಿರೋರು, ನನ್ನ ನೋಡಿ ನನ್ನ ಒಂದು ಇದನ್ನು ಫಾಲೋ ಮಾಡಿ ತೊಗೊಂಡಿರೋರ್ಗೂ ಬೇಜಾರಾಗುತ್ತೆ. I don't want to lose anybody. ಆ ಟ್ರಸ್ಟ್ನ ನಾನು ಕಳ್ಕೊಳ್ಳೋದಕ್ಕೆ ಯಾವತ್ತೂ ನಾನು ಕಳ್ಕೊಳ್ಳೋದಿಲ್ಲ. ಆ ರೀತಿಯಾದ ಪ್ರಮೋಷನ್ ಮಾಡಬೇಕಾಗಿದ್ರೆ ನಾನು ಇಷ್ಟು ದಿನಕ್ಕೆ ನಾನು ಎಷ್ಟು ಪ್ರಮೋಷನ್ ಮಾಡ್ಬೋದಿತ್ತು ಗೊತ್ತಾ? ಎಷ್ಟು ಪ್ರಮೋಷನ್ಸ್ ಬಂದಿದೆ ನನಗೆ ಅಂತಂದರೆ, ಒಂದು ಇನ್ವೈಟ್ ಕಳಿಸ್ತಾರೆ ನನಗೆ, ಮಾಡಿ ಮಾಡಿ ಮೇಡಮ್, ಮಾಡಿ ಮೇಡಮ್ ಪ್ಲೀಸ್ ಅಂತ. ಖಂಡಿತವಾಗ್ಲೂ ನನಗೆ ಅದು ಇಷ್ಟ ಆಗಲ್ಲ. ಕ್ರುವಿಗೂ ಅಂದರೆ ನೀವು ನಂಬಲ್ಲ ಯಾವ ರೀತಿ ಪ್ರಮೋಷನ್ಸ್ ಎಲ್ಲ ಬಂದಿದೆ ಗೊತ್ತಾ ನನಗೆ. ಜ್ಯೋತಿಷ್ಯ ಪ್ರಮೋಷನ್ಸ್ ಬಂದಿದೆ ಅಂತಂದರೆ, ನೀವು ಸ್ಟೋರೀಸ್ಗೆ ಹಾಕೊಡಿ, ರೀಲ್ಸ್ ಮಾಡಿ ಅಂತ. ನನ್ನ ಪೇಜ್ ಏನು ಮಕ್ಕಳಿಗೋಸ್ಕರ ಇರೋದು, ತಾಯಂದಿರಿಗೋಸ್ಕರ ಇರೋದು. ಜ್ಯೋತಿಷ್ಯ ಹೇಗೆ ನಾನು ಪ್ರಮೋಟ್ ಮಾಡಲಿ ಅಂತಂದರೆ it's a paid collaboration. ನಿಮಗೆ ಇಷ್ಟು ಅಮೌಂಟ್ ಕೊಡ್ತೀವಿ, ನೀವು ಪ್ರಮೋಟ್ ಮಾಡಿ. ಸಿ, ಅಮೌಂಟ್ ಬರುತ್ತೆ, ನಾಳೆ ಹೋಗುತ್ತೆ.
ಬಟ್ ನನಗೇನು ಮುಖ್ಯ, ನನ್ನ ಫಾಲೋವರ್ಸ ನಂಬಿಕೆ ಮುಖ್ಯ. ನಾನು ಇಷ್ಟು ದಿನ ಒಂದು ನಂಬಿಕೆ ಗಳಿಸ್ಕೊಂಡಿದ್ದೀನಿ. ತುಂಬ ಜನ ನನಗೆ ಪ್ರೀತಿ ತೋರಿಸಿದ್ದೀರಾ ಅಂತಂದರೆ, ಎಷ್ಟು ಜನ ಹೇಳಿದ್ದೀರಾ ನನಗೆ ನೀವು ತಾಯಿ ಥರ ಫೀಲ್ ಆಗ್ತೀರಾ, ನನಗೆ ಅಮ್ಮ ಇಲ್ಲ, ನೀವು ಹೇಳೋ ಒಂದು ಸಜೆಷನ್ಸ್ ಇರ್ಬೋದು, ಅದು ನನಗೆ ತುಂಬ ಹೆಲ್ಪ್ ಆಗಿದೆ ಮೇಡಮ್ ಅಂತ. ನೀವೇನು ನೀವು ಹೇಳಿದ್ರೆ ನನಗೆ ಸಮಾಧಾನ ಮೇಡಮ್, ಅದಕ್ಕೋಸ್ಕರ ನಿಮ್ಮನ್ನು ಕೇಳ್ತಿದ್ದೀನಿ ಅಂತ ಹೇಳಿದಾಗ ಆ ನಂಬಿಕೆ ನಾನು ಹೀಗೆ ಕಳ್ಕೊಳ್ಳಿ, ನನಗೆ I don't want to lose that trust. So ಖಂಡಿತವಾಗ್ಲೂ ಈ ಒಂದು ಲಿಟಲ್ ರಿಚುವಲ್ಸ್ ಪ್ರಮೋಷನ್ಗಂತೂ ಖಂಡಿತವಾಗ್ಲೂ ಮಾಡ್ತಿಲ್ಲ. ಇದು ಖಂಡಿತವಾಗ್ಲೂ ಅದಿತಿಗೆ ಯೂಸ್ ಮಾಡಿ ನೀವು ನೋಡ್ಬೋದು. Aditi skin, it is not like ಏನು ಯೂಸ್ ಮಾಡದೆ ಅದಿತಿಗೆ ಏನು ಸೆಟ್ ಆಗದೆ ನಾನು ನಿಮಗೆ ಹೇಳ್ತಾ ಇಲ್ಲ. ಅದಿತಿಗೆ ನಾನು ದಿನಾಗಲೂ ಎಣ್ಣೆ ಮಸಾಜ್ ಮಾಡೇ ಮಾಡ್ತೀನಿ. ನನ್ನ ಫಾಲೋವರ್ಸ್ಗೆ, ಸ್ಟ್ರಿಕ್ಟಾಗಿ ಫಾಲೋ ಮಾಡುವಂತಹ ಫಾಲೋವರ್ಸ್ಗೆ, ಅಥವಾ ಏನು ಸ್ಟ್ರಿಕ್ಟ್ ಅನ್ನೋದಕ್ಕಿಂತ ಏನಂತ ಹೇಳೋದು, ಜೆನ್ಯೂನ್ ಫಾಲೋವರ್ಸ್ಗೆ, ನನ್ನನ್ನು ಕಂಪ್ಲೀಟಾಗಿ ಗೊತ್ತಿರುವಂತಹ ಫಾಲೋವರ್ಸ್ಗೆ ತುಂಬ ಜನ ಇದ್ದಾರೆ. ನನಗೆ ತುಂಬ ಖುಷಿ ಅವರು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕೋದಿರ್ಬೋದು ಅಥವಾ DMsಗಳು ಮಾಡಿ ನನಗೆ ಅವು ನಾನೇನೇನು ಯೂಸ್ ಮಾಡಿದ್ದೆ ನಾನು ಅವರು ಯೂಸ್ ಮಾಡಿ ಅವ್ರು ಹೇಳ್ತಾರೆ, ರೆಸಿಪೀಸ್ ಇರ್ಬೋದು, what not. ಅದನ್ನು ಅಂದರೆ ಅವ್ರಿಗೆಲ್ಲರಿಗೂ ಗೊತ್ತಿದೆ ನಾನು ಡೈಲಿ ಅದಿತಿಗೆ ಎಣ್ಣೆ ಮಸಾಜ್ ಮಾಡೇ ಮಾಡ್ತೀನಿ. ಸೊ ಎಣ್ಣೆ ಮಸಾಜ್ ಮಾಡೋದ್ರಿಂದ ಅದಿತಿಗೆ ಏನೆಲ್ಲ ಬೆನಿಫಿಟ್ಸ್ ಆಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಅದಿತಿ ನಿದ್ದೆ ಚೆನ್ನಾಗಿದೆ, ಅವರ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಚೆನ್ನಾಗಿದೆ, ಪ್ರತಿಯೊಂದು ಎಣ್ಣೆ ಮಸಾಜಿಂದ ಹೆಲ್ಪ್ ಆಗಿದೆ. ಸೊ ನನಗೆ ಅದಿತಿಗೆ ಲಿಟಲ್ ರಿಚುವಲ್ಸಿಂದ ತುಂಬ ಹೆಲ್ಪ್ ಆಗಿದೆ. I am so happy for Little Rituals. ಏನಕ್ಕಂತಂದರೆ ಈ ರೀತಿಯಾದ ಒಂದು ಪ್ಯಾರಬನ್ ಫ್ರೀ ಇರ್ಬೋದು. ಅದಿತಿ ಎದ್ರು. ಇಲ್ಲೇ ಇದ್ದೀನಿ ಪಪ್ಪು. ಏನಾಯ್ತು ಏನಾಯಿತು ಏನಾಯಿತು? ಏನು ಬೇಕು ಹೇಳಿ? ಮಮ್ಮ ಬೇಕಾ? ಮಮ್ಮ ಇಲ್ಲೇ ಇದ್ದಾರೆ, ಮಮ್ಮ ಇಲ್ಲೇ ಇದ್ದಾರೆ. ಬಲ್ಗಡೆ ಇದು ಬೇಕಲ್ವಾ? ಪಾಪುಗೆ ಶಾಂಪೂ ಬುಕ್ ಮಾಡಿದ್ನಲ್ಲ, ಬಂದ್ಬಿಟ್ಟಿದೆ ಹೊಸ. ಹಾಂ, ಎಸ್, ಅದಿತಿ ಎದ್ರು. ತೋರಿಸು ತೋರಿಸು ಅಂತ ಹೇಳ್ತಿದ್ದಾರೆ, ತೋರಿಸ್ತಾ ಇದ್ದೀ. ಹೇಗಿದೆ ಕಂದ? ನಂಗಂತೂ ತುಂಬ ಇಷ್ಟ ಆಗಿದೆ. I am so excited. ನಾನು ಒಂದಿನ ಇದನ್ನು ಹಾಕೊಂಡು ನೋಡ್ತೀನಿ. ಕಂಡೀಷ್ನರ್ಸ್ ನಾನು ಹೋಮ್ ಮೇಡ್ ಅಂತಂದರೆ ನನಗೆ ಕಂಡೀಷ್ನರು ಯಾವುದು ಅಂತಂದರೆ ಕಾಯಿ ಹಾಲು. ಕಾಯಿ ಹಾಲನ್ನ ನೀವು ಹಾಕೊಳ್ಳಿ ತಲೆಗೆ, ಎಷ್ಟು ಸ್ಮೂತ್ ಆಗುತ್ತೆ ಅಂತಂದರೆ ನಾನು ಮೊನ್ನೆ ಹಾಕೊಂಡಿದ್ದೆ. ಎಸ್, ಸೊ ನಿಮ್ಮ ಒಂದು ನಂಬಿಕೆ ಪ್ರೀತಿಗೆ ನಾನು ಯಾವತ್ತೂ ಭಂಗ ತರೋದಿಲ್ಲ. ಆ ಒಂದು ಪ್ರೀತಿ ನಂಬಿಕೆನ ನಾನು ಯಾವತ್ತೂ ಕಳ್ಕೊಳ್ಳೋದಿಲ್ಲ. ನಾನು ಏನೇ ಪ್ರಮೋಟ್ ಮಾಡಲಿ ಅಥವಾ ನಾನು ಏನೇ ಕೊಲಾಬ್ರೇಷನ್ ತೊಗೊಳ್ಳಿ, ಅದು ಖಂಡಿತವಾಗ್ಲೂ ಜೆನ್ಯೂನ್ ಆಗಿರುತ್ತೆ. ನೀವು ನನ್ನನ್ನು ನಂಬೋದು. ಯಾವತ್ತೇ ನೀವು ನನಗೆ ಆನ್ಸರ್ ಕೇಳಬಹುದು ದ್ಯಾಟ್ ಯಾಕೆ ಈ ರೀತಿ ನೀವು ಮಾಡಿದ್ರಿ ಅಥವಾ ನಾನೇನಾದ್ರು ತಪ್ಪು ಪ್ರಮೋಟ್ ಮಾಡಿದರೆ ನೀವು ಖಂಡಿತವಾಗ್ಲೂ I will be definitely answerable at any point of time. ಯಾಕಂತಂದರೆ ನನ್ನ ಮೇಲೆ ನನಗೆ ನಂಬಿಕೆ ಇದೆ. ನಾನು ತಗೊಳ್ಳುವಂತಹ ಪ್ರಮೋಷನ್ಸ್ ಇರ್ಬೋದು, ಕೊಲಾಬ್ರೇಷನ್ ಮೇಲೆ ನನಗೆ ನಂಬಿಕೆ ಇದೆ ದಟ್ ನಾನು ಸುಳ್ಳು ಅಥವಾ ಅದು ಪ್ರಾಡಕ್ಟ್ ಚೆನ್ನಾಗಿಲ್ಲ ಆದರೆ ಪ್ರಮೋಟ್ ಮಾಡ್ತೀನಿ, ಆ ರೀತಿ ಎಲ್ಲ ಏನೂ ಇಲ್ಲ. ಸೊ ಕರೆಕ್ಟಾಗಿರೋ ಪ್ರಮೋಷನ್ನೇ ನಾನು ಮಾಡೋದು. ಹಾಂ, ಎಸ್, ಅದಿತಿ ಎದ್ರು. ಇವಾಗ ಟೈಮ್ 5:45, 6 ಗಂಟೆ ಹತ್ತತ್ರ ಆಗಿದೆ. ಅದಿತಿಗೆ ನೀವು ನೋಡಿ, ಅದಿತಿಗೆ ಎಷ್ಟು ಉದ್ದ ಕೂದಲು ಬಂದಿದೆ ಆ್ಯಂಡ್ ಹಿಂದೆಗಡೆ ಜಾಸ್ತಿ ರಿಂಕಲ್ಸ್ ಇದೆ. ಅದಕ್ಕೋಸ್ಕರ ಕಂಡೀಷ್ನರ್ನ ಯೂಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಸೊ ಅದಕ್ಕೆ I have ordered and finally reach ಆಗಿದೆ. ನೆಕ್ಸ್ಟ್ ಟೈಮ್ ಅದಿತಿಗೆ ಈ ಕಂಡೀಷ್ನರು ಮತ್ತು ಶ್ಯಾಂಪೂನ ಯೂಸ್ ಮಾಡ್ತೀನಿ. ಆಮೇಲೆ ಅದಿತಿಗೆ ಹೊಸ shampoo. This is very nice. Yes, ತುಂಬ ಜನ ನನಗೆ ಕಾಮೆಂಟ್ ಮಾಡ್ತಿದ್ರಿ ಅಲ್ಲ, DM ಮಾಡ್ತಿದ್ರಿ ಅಲ್ಲ, ಅದಿತಿಗೆ ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದೀರಾ? ಲಿಟಲ್ ರಿಚುವಲ್ಸಿಂದ ಎಣ್ಣೆ ಮತ್ತು ಸುಸು. ಒಂದು ನಿಮಿಷ, 2 ಮಿನಿಟ್ಸ್ ಹೋಗೋಣ. ಏನು ಈ ಶ್ಯಾಂಪೂನ ಇದನ್ನು ಯೂಸ್ ಮಾಡ್ತಿದ್ದೀನಿ, ಇದರ ರಿವ್ಯೂ ಸಹ ಕೊಡ್ತೀನಿ. ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನೋಡಿದ್ರಿ ಅಲ್ಲ, ಬೆಳಗ್ಗೆ ದೋಸೆ, ಅದಾದಮೇಲೆ ಅದಿತಿನ ರೆಡಿ ಮಾಡಿದ್ದು, ಆ್ಯಂಡ್ ಈವ್ನಿಂಗ್ ಪನ್ನೀರ್ದು, ಆ್ಯಂಡ್ ಇವತ್ತಿನ ಒಂದು ವ್ಲಾಗ್ ಇದು ಸಿಂಪಲ್ ವ್ಲಾಗ್ ಆಗಿತ್ತು. ನಾಳೆ ಇನ್ನೊಂದು ಒಂದು ಕಂಟೆಂಟ್ ಇರುವಂತಹ ಮಾಹಿತಿನ ನಾನು ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತೀನಿ, ನೋಡಿ. ಮೋಸ್ಟ್ಲಿ ಲ್ಯಾಂಗ್ವೇಜ್ ರಿಲೇಟೆಡೇ ಬರುತ್ತೆ. ಏನಕ್ಕಂತಂದರೆ ಯಾವ ಆ್ಯಕ್ಟಿವಿಟೀಸ್ನ ಮಾಡಿದ್ರೆ ಮಕ್ಕಳಿಗೆ ಜಾಸ್ತಿ ಮಾತು, ಜಾಸ್ತಿ ಅನ್ನೋದಕ್ಕಿಂತ ಮಾತು ಬೇಗ ಕಲಿತಾರೆ ಅಂತ ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ. See you, tata, bye-bye. Aditi bye-bye ಹೇಳ್ಬಿಡಿ. ಬಾಯ್ ಬಾಯ್. ಪಾಪು ಎದ್ಬಿಟ್ಟಿದ್ದಾನೆ, ಗುಂಡಮರಿ. ನಿದ್ದೆನೇ ಆಗಿಲ್ಲ ಪಾಪುಗೆ ಇವತ್ತು, ಗುಂಡಮರಿಗೆ ನಿದ್ದೆನೇ ಆಗಿಲ್ಲ, ನಿದ್ದೆನೇ ಆಗಿಲ್ಲ ಇವತ್ತು. ಎಸ್, ಇವಾಗ ಹೋಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಅದಿತಿ ಜೊತೆ, ಆಮೇಲೆ ಹಾಲು ಫಸ್ಟು ಪ್ಲಮ್ ಫ್ರೂಟಲ್ಲಿ ಅದಿತಿಗೆ ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ. ಆ್ಯಂಡ್ ಅದಿತಿ ಜೊತೆ ಆಟ ಆಡಿ ನೈಟ್ ಊಟ ಆ್ಯಂಡ್ ಅವ್ರ ರೊಟೀನು, ಬುಕ್ ರೀಡಿಂಗ್ ಅಂತೆ, ಆ್ಯಕ್ಟಿವಿಟೀಸ್ ಅಂತೆ, ನಂದು ಥೆರಪಿ ಅಂತೆ, ಅದೆಲ್ಲ ಮುಗಿಸಿ ಇವತ್ತಿನ ಡೇನ ಕಂಪ್ಲೀಟಾಗಿ ಮುಗಿಸ್ತೀನಿ. So after a so long time ವ್ಲಾಗ್ನ ಮಾಡ್ತಾಯಿದ್ದೀನಿ. ಪ್ಲೀಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ, ಸಜೆಷನ್ಸ್ನ ಎಲ್ಲನೂ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕ್ಬೋದು. ಏನೋ ನೋಡ್ತಾ ಇದೆಯಾ? ಗುಡ್ ಜಾಬ್, ಫೀಲ್ ಮಾಡಿದ್ರಾ? ಎಸ್, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Until then, take care all of you. Love you all. Bye. See, bye bye. I love you so much.
I love you so much.
I love you so much ಕಣಮ್ಮ.
Bye. Bye.
ಮುದ್ದು.